ಆಗಿರ್ತಕ್ಕಂಥ ತಾಲೂಕು. ಕುವೆಂಪು ಹುಟ್ಟಿದ್ದು, ಅನಂತಮೂರ್ತಿ, ಕಡದಾಳ ಮಂಜಪ್ಪನವರು, ಗೋಪಾಲ್ಗೌಡರು, ಹೀಗೆ ಸೀರೀಸ್ ನಾಡಿಗೆ ಕೊಡುಗೆ ಕೊಟ್ಟಂಥ ಅನೇಕ ಗಣ್ಯರು ಹುಟ್ಟಿರ್ತಕ್ಕಂಥ ತಾಲೂಕು ಅಂತ ನಾವೆಲ್ಲ ಗರ್ವದಿಂದ ಹೇಳ್ಕೊಳ್ತಾ ಇದ್ವಿ. ಈಗ ನಾವು ತಲೆ ತಗ್ಗಿಸುವಂಥ ಕೆಲವು ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡುವಂಥ ಯುವಕರು ನಮ್ಮಲ್ಲಿ ಹುಟ್ಟಿದ್ದಾರೆ ಅನ್ನುವಂಥದ್ದು ಬೇಸರದ ಸಂಗತಿ, ನೋವಿನ ಸಂಗತಿ.
ಸರ್, ಈಗ ಪ್ರಮುಖವಾಗಿ ನಾವು ಮಂಗಳೂರು ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಶಿವಮೊಗ್ಗದಲ್ಲಿ ಟ್ರಯಲ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಜೊತೆಗೆ ಇದರಲ್ಲಿ ಯಾವುದು ಬೆಂಗಳೂರು ರಾಮೇಶ್ವರ ಕೆಫೆ ಸ್ಫೋಟದಲ್ಲಿರ್ಬೋದು, ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥ ಹೆಸರು ಅಬ್ದುಲ್ ಮತೀನ್, ಅಂದ್ರೆ thirthahalli ಸಪೂಟಿಯ ಅಬ್ದುಲ್ ಮತೀನ್. ಬಟ್ ಆದ್ರೆ ಇದುವರೆಗೂ ನಾವು ಪತ್ತೆ ಮಾಡ್ಲಿಕ್ಕೆ ಇದು
ಇಲ್ಲ. N.I.A ಅಧಿಕಾರಿಗಳು ವಿಶೇಷವಾಗಿ ಎಲ್ಲ ರೀತಿಯಿಂದಲೂ ಪ್ರಯತ್ನ ಮಾಡಿದ್ದಾರೆ, ಎಲ್ಲೂ ಮುಗಿಸ್ಲಿಲ್ಲ. ಆ ಒಂದು ಹಿಡಿಯುವಂಥ ಏನು ಇದಿದೆ, ಒಂದು ಪತ್ತೆ ಹಚ್ಚುವಂಥ ಕೆಲಸ ಇದೆ, ಅದನ್ನು ಎಲ್ಲೂ ನಿಲ್ಲಿಸಲಿಲ್ಲ, ಮಾಡ್ತಾ ಇದ್ದಾರೆ.
ಪ್ರಕ್ರಿಯೆ
ಸ್ವಲ್ಪ ಟೈಮ್ ಬೇಕಾಗಿದೆ.